ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಅರ್ಜುನ್ ಅಪ್ಪ ಅಮ್ಮ ಆಡಿದ ಮಾತನ್ನ ನೆನಪು ಮಾಡಿಕೊಂಡು ಬೇಜಾರು ಮಾಡ್ಕೊತಿರ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ಬೃಂದ ಬಂದು ಮಾವನ ಪರಿಸ್ಥಿತಿಯನ್ನು ಹೇಳಿ ಇಲ್ಲಿ ಮಾವ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಇದೇ ರೀತಿ ಆದರೆ ಭಾರ್ಗವಿ ಮೇಲಿರೋ ಸಿಟ್ಟು ಜಾಸ್ತಿ ಆಗತ್ತಾ, ಅದೇ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇಲ್ಲಿ ಭಾರ್ಗವಿಯನ್ನ ಕರ್ಕೊಂಡು ಬೇರೆ ಮನೆಗೆ ಹೋಗ್ಬಿಡು ಅಂದಾಗ ಸರಿ ಆಯಿತು ಅಂತ ಅರ್ಜುನ್ ಬೇರೆ ಮನೆ ಮಾಡ್ತೀನಿ ಅಂತಾರೆ. ಬಟ್ ಬೃಂದಾ ಉದ್ದೇಶ ಬೇರೆ ಮನೆ ಮಾಡಿಸೋದಲ್ಲ, ಅಪ್ಪನ ಮನೆಗೆ ಕಳಿಸೋದಾಗಿರತ್ತ. ಅದರಿಂದಾಗಿ ಅಪ್ಪ ಮಗನ ನಡುವೆ ದೊಡ್ಡ ಬಿರುಕನ್ನ ಸೃಷ್ಟಿ ಮಾಡುವುದು ಅವಳ ಪ್ಲಾನ್ ಆಗಿರತ್ತ. ಅದೇ ಕಾರಣಕ್ಕೆ ಅರ್ಜುನ್ಗೆ ಬೇರೆ ಮನೆಗೆ ಹೋಗುವಂತ ಹೇಳ್ತಿಲ್ಲ. ಮಾವನ ಕೋಪ ಕಡಿಮೆ ಆಗೋ ತನಕ ನಮ್ಮ ಅಪ್ಪನ ಮನೆಗೆ ಹೋಗಿರು, ಅವ್ರಿಗೂ ಕೂಡ ಅಳಿಯ ಮನೆಗೆ ಬಂದ ಅಂತ ಖುಷಿ ಆಗತ್ತೆ, ಗಂಡ್ಮಗ ಜೊತೆಗಿದ್ದಾಗ ಆಗತ್ತ ಅಂತ ಹೇಳಿದಾಗ ಅಪ್ಪ ಕೋಪ ಮಾಡ್ಕೊಂಡ್ರೆ ಅಂತ ಅರ್ಜುನ್ ಕೇಳಿದಾಗ ಅವ್ರ ಕೋಪ ಮಾಡ್ಕೊಂಡ್ರೆ ನಾನು ಅದನ್ನ ಸರಿಪಡಿಸ್ತೀನಿ ಅಂತ ಹೇಳಿ ಬೃಂದ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಅರ್ಜುನ್ ಕೂಡ ಭಾರ್ಗವಿ ಹತ್ರ ಬರ್ತಾರೆ. ಭಾರ್ಗವಿ ಆಲ್ರೆಡಿ ನೊಂದ್ಕೊಂಡಿರ್ತಾರೆ. ಮಾವ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ನನ್ನ ಉದ್ದೇಶ ಅವರಿಗೆ ಬೇಜಾರು ಮಾಡಬೇಕು ಅನ್ನೋದಲ್ಲ, ನಿಜಕ್ಕೂ ನನಗೆ ಮಾವನ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಪ್ರೀತಿ ಇದೆ. ಅಪ್ಪಂಗೆ ಅನ್ಯಾಯ ಆಗಿದೆ ಅನ್ನೋದು ಬಿಟ್ಟು ಖಂಡಿತವಾಗ್ಲೂ ಮಾವನ ಒಂದು ಟ್ಯಾಲೆಂಟು, ಅವರ ಒಂದು ಜ್ಞಾನದ ಬಗ್ಗೆ ಎಷ್ಟು ಅಭಿಮಾನ ಇದೆ. ಈಗಲೂ ಕೂಡ ಅವ್ರ ಬಗ್ಗೆ ನನಗೆ ತುಂಬ ಗೌರವ ಪ್ರೀತಿ ಇದೆ. ನಾನು ಉದ್ದೇಶಪೂರ್ವಕವಾಗಿ ಯಾವತ್ತೂ ಏನೂ ಮಾಡಿಲ್ಲ ಅರ್ಜುನ್ ಅಂತ ಭಾರ್ಗವಿ ಹೇಳಿದಾಗ ನೀವೇನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅಪ್ಪ ಖಂಡಿತ ಇಷ್ಟು ಸೀರಿಯಸ್ ಆಗ್ತಾರೆ ಅಂದ್ಕೊಂಡಿರಲಿಲ್ಲ. ಶಕ್ತಿ ಪ್ರಸಾದ್ ಗುಣ ಗೊತ್ತಾಗತ್ತೆ, ಖಂಡಿತ ನಿಮ್ಮನ್ನು ಅರ್ಥ ಮಾಡ್ಕೋತಾರೆ ಅಂದ್ಕೊಂಡೆ. ಬಟ್ ಎಲ್ಲ ಕೂಡ ಉಲ್ಟಾ ಹೊಡೆದಿದೆ. ಸರಿ ಆಯಿತು, ಸ್ವಲ್ಪ ದಿನ ನಾವು ಈ ಮನೆ ಬಿಟ್ಟು ಹೋಗ್ಬಿಡೋಣ, ನಿಮ್ಮ ಅಪ್ಪನ ಮನೆಗೆ ಹೋಗೋಣ ಅಂದಾಗ ಅಯ್ಯೋ ಕೋಪ ಬರಲ್ವಾ ಮಾವಂಗೆ, ಅವ್ರು ಕಂಡ್ರೆ ಆಗಲ್ಲ ಅಂತ ಭಾರ್ಗವಿ ಹೇಳೋದಕ್ಕೆ ಆ ರೀತಿ ಏನಿಲ್ಲ, ಸ್ವಲ್ಪ ದಿನ ಅಷ್ಟೇ ಅಂತ ಹೇಳಿ ಅರ್ಜುನ್ ಭಾರ್ಗವಿ ಜೊತೆ ಹೊರಡೋಕೆ ಸಿದ್ಧವಾಗ್ತಾರೆ. ಅತ್ತ ಕಡೆ ಶಕುಂತಲಾ ಜಿ.ಪಿ. ಪಾಟೀಲ್ಗೆ ಭಾರ್ಗವಿ ಮುಂದೆ ಸೋತೆ ಅಂತ ಅವಮಾನ ಆಗ್ತಿದ್ಯಾ ಅಂತ ಚೀಟಿಸ್ತಾರೆ. ಆಗ ಇಲ್ಲಿ ಭಾರ್ಗವಿ ಮನೇನ ಹಾಳು ಮಾಡ್ತಾರೆ, ಅವಳ ಜೊತೆ ಸೇರ್ಕೊಂಡು ಪಿತೂರಿ ಮಾಡ್ತಿದ್ಯಾ ನೀನು ಅಂತ ಹೇಳಿ ಜಿ.ಪಿ. ಪಾಟೀಲ್ ಸಿಡ್ದೆದ್ದಾಗ, ಹೋ ನಿನ್ ಸೋಲು ನಿಜವಾಗ್ಲೂ ಅಲ್ಲಿ ಸೋತಿದ್ದಲ್ಲ, ಇಲ್ಲಿ ಸೋಲ್ತಾ ಇದೆಯಾ ನೋಡು, ನೀನು ಭಾರ್ಗವಿಗೆ ಹೆದರ್ಕೋತಾ ಇದೆಯಾ ಅಂದ್ರೆ ನೀನು ಮತ್ತೆ ಶಕ್ತಿ ಸೇರ್ಕೊಂಡಿರೋ ಕರ್ಮಕಾಂಡನ ಬಟ್ಟಾಬೈಲ್ ಮಾಡಿ ಅವ್ರ ಅಪ್ಪಂಗೆ ನ್ಯಾಯ ಕೊಡಿಸಿ ನಿನ್ನ ಬಂಡವಾಳನ ಬಟ್ಟಾಬೈಲ್ ಮಾಡ್ತಾಳೆ ಅಂತ ಭಯ ಆಗ್ತಿದ್ಯಾ ಅಂತ ಹೇಳಿ ಶಕುಂತಲಾ ಜೆ.ಪಿಯನ್ನ ಕೇಳ್ತಾರೆ. ಈ ಕಡೆ ಜೆ.ಪಿ. ಪಾಟೀಲ್ ನಡುಕೆ ಹೋಗ್ತಾರೆ. ಕೊನೆಗೂ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಅಪ್ಪನ ಮುಂದೆ ಬಂದಿದ್ದೆ, ನಾವು ಮನೆ ಬಿಟ್ಟು ಹೋಗ್ತಿದೀವಿ ಅಂದಾಗ ಹೋಗ್ತಾ ಇರ್ಬೋದು ಅಂತ ಕಳಿಸ್ತಾರೆ. ಆದ್ರೆ ಹೋದ ನಂತರ ಇಲ್ಲಿ ಕುಸಿದು ಹೋದಂತ ಜಿ.ಪಿ. ಪಾಟೀಲ್ ಸಿಡಿದೆದ್ದು ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.